Jagan Mohan Reddy Tirupathi ತಿಮ್ಮಪ್ಪನ ಕೋಟ್ಯಾಂತರ ಭಕ್ತರ ನಂಬಿಕೆಗೆ ಕೊಳ್ಳಿ ಇಟ್ಟ ಮನುಷ್ಯ. ಕೋಟ್ಯಾಂತರ ಜನ ಪರಮ ಪವಿತ್ರ ಅಂತ ನಂಬಿ ತಿನ್ನುವ ತಿಮ್ಮಪ್ಪನ ಪವಿತ್ರ ಪ್ರಸಾದ ಲಡ್ಡುವಿಗೆ ದನದ ಕೊಬ್ಬು ಬೆರೆಸಿ ವರ್ಷಗಟ್ಟಲೆ Tirumala ದಲ್ಲೇ ಹಂಚಿದ್ದಾರೆ ಅಂದ್ರೆ ಇವರಿಗೆ ಇಂಥ ಧೈರ್ಯ ಎಲ್ಲಿಂದ ಬರಬೇಕು ಹೇಳಿ? ಹೀಗೆ ಮಾಡ್ದೋರನ್ನ ತಿಮ್ಮಪ್ಪ ಸುಮ್ಮನೆ ಬಿಡ್ತಾನಾ ಅನ್ನೋ ಪ್ರಶ್ನೆ ಹಲವರನ್ನ ಕಾಡ್ತಿದೆ. ಮತ್ತೊಂದೆಡೆ ಈ ಪಾತಕ ಕೃತ್ಯದಲ್ಲಿ ಪಾಲುದಾರನಾಗಿದ್ದ ವ್ಯಕ್ತಿಗೆ ಈಗಾಗಲೇ ಶಿಕ್ಷೆಯಾಗಿದೆ ಅಂತಿದೆ ತಿಮ್ಮಪ್ಪನ ಭಕ್ತವೃಂದ. ಲಡ್ಡು ಅಪವಿತ್ರವಾದ ಸಮಯದಲ್ಲಿ ಟಿಟಿಡಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದ ಧರ್ಮಾರೆಡ್ಡಿ ಅವರಿಗೆ ಪುತ್ರ ಶೋಕದಂತಹ ನಿರಂತರ ಶೋಕ ಒದಗಿದೆ. ಧರ್ಮಾರೆಡ್ಡಿ ಮಗ ಚಂದ್ರಮೌಳಿ ರೆಡ್ಡಿ ಹೃದಯಾಘಾತದಿಂದ ಕೊನೆಯುಸಿರೆಳೆದ್ರು. ಧರ್ಮಾರೆಡ್ಡಿ ಇದ್ದೊಬ್ಬ ಮಗನನ್ನ ಕಳೆದುಕೊಂಡಿದ್ದು ಇದು ತಿಮ್ಮಪ್ಪನ ಶಾಪವಲ್ಲದೆ ಮತ್ತೇನು ಅಂತಿದ್ದಾರೆ ತಿಮ್ಮಪ್ಪನ ಭಕ್ತರು. Jagan ಮೋಹನ್ ರೆಡ್ಡಿಯ ಹಿನ್ನೆಲೆ ಮತ್ತು ಇತಿಹಾಸ ಕೂಡ ಅಷ್ಟೇ ರೋಚಕ. ಈ ಮನುಷ್ಯನ AndhraPradesh ದ ಜನ ರಾವಾಲಿ Jagan, ಕಾವಾಲಿ Jagan ಅಂತ ಕೂಗಿ ಕೂಗಿ ಕರೆದು ಸಿಎಂ ಮಾಡಿದ್ರು. ಆದ್ರೆ ಈತ ಆಂಧ್ರದ ಜನರಿಗೆ ಮಾಡಿದ್ದಾದ್ರೂ ಏನು? ನಿಜಕ್ಕೂ Jagan ಹಿಂದೂ ಅಲ್ವಾ? Jagan ತಂದೆ ರಾಜಶೇಖರ್ ರೆಡ್ಡಿ ದುರಂತ ಅಂತ್ಯ ಕಂಡಿದ್ದು ಕೂಡ ತಿಮ್ಮಪ್ಪನ ಶಾಪಕ್ಕ. ಈ ಕುಟುಂಬಕ್ಕೆ ತಿಮ್ಮಪ್ಪನ ಶಾಪ ಇರೋದು ನಿಜಾನ? Tirupathi ತಿಮ್ಮಪ್ಪನ ಆಭರಣ ಬದಲಿಸಿದ ಆರೋಪ ಹೊತ್ತ ಡಾಲರ್ ಶೇಷಾದ್ರಿ ಪ್ರಾಣ ಬಿಟ್ಟಿದ್ ಹೇಗೆ? ಈ ಎಲ್ಲಾ ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ ಕೇಳಿ. AndhraPradesh ದ ಇತಿಹಾಸದಲ್ಲಿ ವೈಎಸ್ಆರ್ ರಾಜಶೇಖರ್ ರೆಡ್ಡಿ ಅನ್ನೋ ಹೆಸರು ಬಾಹುಬಲಿಯಷ್ಟು ದೈತ್ಯಾಕಾರದ್ದು. ಕಾಂಗ್ರೆಸ್ ಪಕ್ಷವನ್ನ ಆಂಧ್ರದಲ್ಲಿ ಬೃಹದಾಕಾರವಾಗಿ ಬೆಳೆಸಿದ ಶಕ್ತಿ ವೈಎಸ್ ರಾಜಶೇಖರ್ ರೆಡ್ಡಿ. ಇವರಿಗೆ ಆಂಧ್ರದಲ್ಲಿ ಅದೆಷ್ಟರ ಮಟ್ಟಿಗೆ ಅಭಿಮಾನಿಗಳಿದ್ರು ಅಂದ್ರೆ ರಾಜಶೇಖರ್ ರೆಡ್ಡಿ ಅನ್ನೋ ಒಂದು ಹೆಸರಿಗೆ ಲಕ್ಷಾಂತರ ಜನರನ್ನ ಸೇರಿಸುವ ತಾಕತ್ತಿತ್ತು. ಇಂಥ ರಾಜಶೇಖರ್ ರೆಡ್ಡಿ ಅವರು ಅದೊಂದು ದಿನ ತಾವು ಪ್ರಯಾಣ ಮಾಡ್ತಿದ್ದ ಹೆಲಿಕಾಪ್ಟರ್ ಅಪಘಾತವಾಗಿ ದುರ್ಮರಣ ಹೊಂದಿದ್ರು. ಈ ಸಾವು ಅಪಘಾತವೇ ಆದ್ರೂ ಕೂಡ ಆಂಧ್ರದ ಹಲವು ಜನ ಇದನ್ನ Tirupathi ತಿಮ್ಮಪ್ಪನ ಶಾಪ ಅಂದ್ರು. ಹಾಗಾದ್ರೆ Tirupathi ತಿಮ್ಮಪ್ಪನ ಶಾಪಕ್ಕೆ ಗುರಿಯಾಗುವಂಥದ್ದು ರಾಜಶೇಖರ್ ರೆಡ್ಡಿ ಏನ್ ಮಾಡಿದ್ರು ಅಂತ ನೋಡಿದ್ರೆ, ಕೆಲವರ ಪ್ರಕಾರ ವೈಎಸ್ ರಾಜಶೇಖರ್ ರೆಡ್ಡಿ ಹಿಂದೂ ಧರ್ಮವನ್ನ ಬಿಟ್ಟು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರವಾಗಿದ್ರಂತೆ. ಯಾವ ಧರ್ಮವನ್ನ ಪಾಲಿಸಬೇಕು ಅನ್ನೋದು ಅವರವರ ಇಷ್ಟಕ್ಕೆ ಬಿಟ್ಟಿದ್ದು, ಆದ್ರೆ ಮತ್ತೊಬ್ಬರ ಭಾವನೆಗಳಿಗೆ ಧಕ್ಕೆ ತರೋದು ಮಾತ್ರ ಖಂಡಿತ ಅಪರಾಧ. ಹೀಗೆ ಮತಾಂತರವಾದ ನಂತರ ವೈಎಸ್ಆರ್ ಹಿಂದೂ ದೇವಾಲಯಗಳಿಗೆ ಮಲತಾಯಿ ಧೋರಣೆ ಮಾಡಿದ್ರು ಅನ್ನೋ ಆರೋಪ ಇದೆ. ಅವರ ಕಾಲದಲ್ಲಿ ತಿಮ್ಮಪ್ಪನ ದೇವಾಲಯದಲ್ಲಿ ನಡೆದ ಅವ್ಯವಹಾರಗಳ ಫಲವಾಗಿಯೇ ಅವರು ತಿಮ್ಮಪ್ಪನ ಶಾಪಕ್ಕೆ ಗುರಿಯಾದ್ರು ಅಂತ ಹೇಳಲಾಗ್ತಿದೆ. Tirupathi ಬೆಟ್ಟದ ಮೇಲೆ ಉಚಿತವಾಗಿ ಬೈಬಲ್ ಹಂಚಿಕೆ ಮಾಡುವ ವೈಎಸ್ಆರ್ ಸರ್ಕಾರದ ತೀರ್ಮಾನಕ್ಕೆ ಭಾರೀ ಜನಾಕ್ರೋಶ ವ್ಯಕ್ತವಾಯಿತು. ಹಲವು ಹೋರಾಟಗಳ ಫಲವಾಗಿ ಬೈಬಲ್ ಹಂಚಿಕೆಯನ್ನ ನಿಲ್ಲಿಸಲಾಯಿತು ಕೂಡ. ಅವರ ಮರಣಾನಂತರ ಅವರ ಉತ್ತರಾಧಿಕಾರಿ Jagan ಮೋಹನ್ ರೆಡ್ಡಿ ಜೈಲು ಪಾಲಾಗಬೇಕಾಯಿತು.
ಯಾವ ಕಾಂಗ್ರೆಸ್ಗಾಗಿ ಇಡೀ ಜೀವನ ತಮ್ಮ ತಂದೆ ದುಡಿದ್ರೋ ಅದೇ ಕಾಂಗ್ರೆಸ್ Jagan ಅವರನ್ನ ಜೈಲಿಗಟ್ತು. YSR ಸಾವಿನ ನಂತರ ಅವರ ಮಗ Jagan ಅವರನ್ನ ಕಾಂಗ್ರೆಸ್ ಕಡೆಗಣಿಸ್ತು. ಯಾವಾಗ ಕಾಂಗ್ರೆಸ್ ಹೈಕಮಾಂಡ್ ಮಾತು ಕೇಳದೆ Jagan ರಾಜ್ಯ ಪ್ರವಾಸ ಮಾಡಿದ್ರೋ ಆಗ ಅಧಿಕಾರದಲ್ಲಿದ್ದ ಕಾಂಗ್ರೆಸ್ ಅಕ್ರಮ ಆಸ್ತಿ ಗಳಿಕೆ ಆರೋಪದಲ್ಲಿ Jagan ಅವರನ್ನ ಬರೋಬ್ಬರಿ ಹದಿನೆಂಟು ತಿಂಗಳ ಕಾಲ ಜೈಲಲ್ಲಿರುವಂತೆ ಮಾಡ್ತು. ಜೈಲಿಂದ ಹೊರಬಂದ Jagan ರೊಚ್ಚಿಗೆದ್ದು ವೈಎಸ್ಆರ್ ಕಾಂಗ್ರೆಸ್ ಪಕ್ಷ ಕಟ್ಟಿದ್ರು. ಆಂಧ್ರದ ಜನ Jagan ಕೈ ಹಿಡಿದ್ರು. ಇದೆಲ್ಲದರ ನಂತರ Jagan ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಜಯಬೇರಿ ಕೂಡ ಬಾರಿಸಿದ್ರು. ಯಾವಾಗ Jagan ಜಯಬೇರಿ ಬಾರಿಸಿದ್ರು ಆಗ ಕಾಂಗ್ರೆಸ್ ಆಂಧ್ರದಲ್ಲಿ ನೆಲ ಕಚ್ಚಿತು. Jagan ಮುಖ್ಯಮಂತ್ರಿಯಾದ ಸಮಯದಲ್ಲಿ Tirupathi ಯಲ್ಲಿ ಸಾಕಷ್ಟು ಅವ್ಯವಹಾರಗಳ ಸುದ್ದಿ ಕೂಡ ಹರಡ್ತು. ಕೋವಿಡ್ ಸಮಯದಲ್ಲಿ Tirupathi ಬೆಟ್ಟದ ಮೇಲೆ ಯೇಸುವಿನ ಪ್ರತಿಮೆ ಸ್ಥಾಪಿಸಲು ಹೊರಟಿದ್ರು ಅನ್ನೋ ಆರೋಪ ಕೂಡ Jagan ಮೇಲೆ ಬಂದಿತ್ತು. ಅದಕ್ಕೆ ಪೂರಕವಾಗಿ Jagan ಸರ್ಕಾರ ಎರಡು ಸಾವಿರ ಕಂಬಗಳನ್ನ ಬೆಟ್ಟದ ಮೇಲೆ ಸಾಗಿಸಿಯಾಗಿತ್ತು. ಹಲವರ ವಿರೋಧದ ನಂತರ ಈ ಕಾರ್ಯವನ್ನ ಅಲ್ಲಿಗೆ ಕೈಬಿಡಲಾಯಿತು. ಇನ್ನು ಆಂಧ್ರದ ಹಳ್ಳಿ ಹಳ್ಳಿಗಳಲ್ಲಿ ಚರ್ಚ್ ನಿರ್ಮಾಣ ಮಾಡಿ ಕ್ರಿಶ್ಚಿಯನ್ ಧರ್ಮದ ಪ್ರಚಾರ ಮಾಡ್ತಿದ್ದಾರೆ ಅಂತ ಇವತ್ತು ಪ್ರತಾಪ್ ಸಿಂಹ ಕಿಡಿಕಾರಿದ್ದಾರೆ. ಅಸಲಿಗೆ Tirupathi ತಿಮ್ಮಪ್ಪನ ಬೆಟ್ಟದ ಸುತ್ತ ನೂರಕ್ಕೂ ಹೆಚ್ಚು ಚರ್ಚುಗಳಿವೆ ಅನ್ನೋದು ನಿಜಕ್ಕೂ ಅಚ್ಚರಿಯಾಗುವಂತಹ ವಿಷಯ. ಇನ್ನು Jagan ಸಮಯದಲ್ಲಿ ಕ್ರೈಸ್ತ ಪಾದ್ರಿಗಳಿಗೆ ಪ್ರತಿ ತಿಂಗಳು ಸರ್ಕಾರದಿಂದ ಐದು ಸಾವಿರ ರೂಪಾಯಿ ನೀಡಿದ್ದು ಹಲವರ ಕೆಂಗಣ್ಣಿಗೆ ಗುರಿಯಾಗಿತ್ತು. ಜೊತೆಗೆ ಚರ್ಚ್ಗಳ ನಿರ್ಮಾಣಕ್ಕಾಗಿ Jagan ಸರ್ಕಾರ ನೀಡಿರುವ ಅನುದಾನದ ಲಿಸ್ಟ್ ಕೇಳಿದ್ರೆ ನಿಜಕ್ಕೂ ಗಾಬರಿ ಆಗತ್ತೆ. ಕೋಟ್ಯಾಂತರ ರೂಪಾಯಿ ಹಣವನ್ನ ಚರ್ಚ್ ನಿರ್ಮಾಣದ ಹೆಸರಲ್ಲಿ ಕೊಡಲಾಗಿದೆ. ಇದೆಲ್ಲದರ ಜೊತೆಗೆ Tirupathi ಸುತ್ತ ಇರುವ ಬಹುತೇಕ ಚರ್ಚ್ಗಳನ್ನ ಅಕ್ರಮವಾಗಿ ನಿರ್ಮಿಸಲಾಗಿದೆಯಂತೆ. ಇದಕ್ಕೆ ಸರ್ಕಾರದ ಕುಮ್ಮಕ್ಕಿದೆ ಅನ್ನೋದು ಹೋರಾಟಗಾರರ ಆರೋಪ. ಇದೆಲ್ಲ ಒಂದ್ ಕಡೆ ಆದ್ರೆ Jagan ಅವರ ಆಡಳಿತಾವಧಿಯಲ್ಲಿ Tirupathi ದೇವಾಲಯದ ಆಭರಣಗಳನ್ನ ಕದಿಯಲಾದ ಆರೋಪ ಕೂಡ ಕೇಳಿ ಬಂದಿತ್ತು. ತಿಮ್ಮಪ್ಪನಿಗೆ ಪ್ರತಿದಿನ ಕೋಟ್ಯಾಂತರ ರೂಪಾಯಿ ಹಣದ ಜೊತೆ ಅಷ್ಟೇ ಪ್ರಮಾಣದ ಚಿನ್ನ ಕೂಡ ಬರುತ್ತೆ. ಹೇಗೆ ಭಕ್ತರು ಕೊಟ್ಟ ಚಿನ್ನಾಭರಣಗಳು ದೇವಾಲಯದಿಂದ ಕಾಣೆಯಾಗಿದ್ವಂತೆ. ಹಲವು ಆಭರಣಗಳನ್ನ ಬದಲಾಯಿಸಲಾಗಿತ್ತಂತೆ. ಹೀಗೆಲ್ಲ ಮಾಡಿದ ಕಾರಣಕ್ಕಾಗಿಯೇ ಡಾಲರ್ ಶೇಷಾದ್ರಿ ಪ್ರಾಣ ಬಿಟ್ರು ಅಂತ ಕೂಡ ತಿಮ್ಮಪ್ಪನ ಭಕ್ತರು ಹೇಳ್ತಾರೆ. ಇತ್ತೀಚೆಗೆ ಈ ವಿಷಯವನ್ನ ಬ್ರಹ್ಮಾಂಡ ಗುರೂಜಿ ಕೂಡ ಹೇಳಿದ್ದಾರೆ. ಅಸಲಿಗೆ ಡಾಲರ್ ಶೇಷಾದ್ರಿ ಅವರು ಪ್ರಾಣ ಬಿಟ್ಟಿದ್ದು ಕಾರ್ಡಿಯಾಕ್ ಅರೆಸ್ಟ್ನಿಂದ. ಇದೆಲ್ಲದರ ನಂತರ ಮತ್ತೊಂದು ಕಾಕತಾಳೀಯ ಘಟನೆ ನಡೆಯಿತು. ಈಗ ಕಳಪೆ ತುಪ್ಪ ಹಾಕಿ ತಿಮ್ಮಪ್ಪನ ಲಡ್ಡು ಅಪವಿತ್ರಗೊಳಿಸಿರುವ ವಿಷಯ ಬೆಳಕಿಗೆ ಬಂದಿದೆ. ಕಳೆದ ನಾಲ್ಕು ವರ್ಷಗಳ ಹಿಂದೆ ತಿಮ್ಮಪ್ಪನ ಪ್ರಸಾದಕ್ಕೆ ಕರ್ನಾಟಕದ ಹೆಮ್ಮೆಯ ನಂದಿನಿ ತುಪ್ಪವನ್ನೇ ಬಳಸಲಾಗ್ತಿತ್ತು. ನಂತರ Jagan ಆಡಳಿತಕ್ಕೆ ಬಂದ ಕೆಲವೇ ದಿನಗಳಲ್ಲಿ ನಂದಿನಿ ತುಪ್ಪವನ್ನ ನಿಲ್ಲಿಸಿ ಕೆಜಿಗೆ ಕೇವಲ ಮುನ್ನೂರ ಅರವತ್ತೈದು ರೂಪಾಯಿಯ ಕಳಪೆ ತುಪ್ಪವನ್ನ ಬಳಸಲಾಯಿತು. ನಂದಿನಿ ತುಪ್ಪವನ್ನ Tirupathi ಗೆ ಲೀಟರ್ ಒಂದಕ್ಕೆ ಆರ್ನೂರ ಎಪ್ಪತ್ತೈದು ರೂಪಾಯಿಗೆ ಕೊಡಲಾಗ್ತಿತ್ತು.
ಹೀಗಾಗಿ ಕೋಟ್ಯಾಂತರ ಹಣದ ಡೀಲಿಂಗ್ ನಡೆಸಿ ಈ ಅವ್ಯವಹಾರ ಮಾಡಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿಬಂದಿದೆ. ಈ ಸಮಯದಲ್ಲಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದ ಧರ್ಮಾರೆಡ್ಡಿ ಅವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತಮ್ಮ ಏಕೈಕ ಪುತ್ರ ಚಂದ್ರಮೌಳಿ ರೆಡ್ಡಿಯ ಮದುವೆ ಮಾಡುವ ಆಲೋಚನೆಯಲ್ಲಿದ್ರು. ಮಗನಿಗೆ ಸೂಕ್ತ ಹುಡುಗಿಯನ್ನು ಹುಡುಕಿ ಮದುವೆ ತಯಾರಿ ಕೂಡ ನಡೆಸಿದ್ರು. ಇನ್ನೇನು ಮದುವೆಗೆ ಕೆಲವೇ ದಿನಗಳು ಬಾಕಿ ಇರುವಾಗ ಇಬ್ಬರಿಗೂ ನಿಶ್ಚಿತಾರ್ಥವನ್ನು ಕೂಡ ಮಾಡಲಾಗಿತ್ತು. ಮದುವೆಯ ಲಗ್ನ ಪತ್ರಿಕೆ ಪ್ರಿಂಟ್ ಆಗಿ ಹಂಚುವ ಸಮಯದಲ್ಲಿ ಚಂದ್ರಮೌಳಿ ರೆಡ್ಡಿ ಹೃದಯಾಘಾತದಿಂದ ಮೃತಪಟ್ಟರು. ಸ್ವತಃ ತಿಮ್ಮಪ್ಪನ ದೇವಸ್ಥಾನದ ಎಕ್ಸಿಕ್ಯೂಟಿವ್ ಆಫೀಸರ್ ಮಗನಿಗೆ ಹೀಗ್ಯಾಕಾಯ್ತು ಅಂತ ಹಲವರು ಮಾತನಾಡ್ಕೊಂಡ್ರು. ಸದಾ ದೇವರ ಸನ್ನಿಧಾನದಲ್ಲಿರುವ ಧರ್ಮಾರೆಡ್ಡಿ ಅವರಿಗೆ ಯಾಕೆ ಈ ಶಿಕ್ಷೆ ಅಂತ ನೊಂದ್ಕೊಂಡ್ರು. ಯಾವಾಗ ತಿಮ್ಮಪ್ಪನ ದೇವಾಲಯದ ಒಂದೊಂದೇ ಅವ್ಯವಹಾರಗಳು ಹೊರಬರಲು ಆರಂಭಿಸ್ತೋ ಸಾಮಾಜಿಕ ಜಾಲತಾಣದಲ್ಲಿ ಈ ವಿಷಯ ಮತ್ತೆ ಚರ್ಚೆಗೆ ಬಂತು. ಧರ್ಮಾರೆಡ್ಡಿ ಅವರಿಗೆ ತಿಮ್ಮಪ್ಪನೇ ಶಿಕ್ಷೆ ಕೊಟ್ಟಿರಬಹುದು ಅನ್ನೋ ಚರ್ಚೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಶುರುವಾಗಿವೆ. ಇನ್ನು Jagan ಸೇರಿದಂತೆ ಈ ಅವ್ಯವಹಾರದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೋ ಎಲ್ರಿಗೂ ತಕ್ಕ ಶಿಕ್ಷೆಯಾಗುವವರೆಗೂ ನಾವು ಬಿಡಲ್ಲ ಅಂತ ಆಂಧ್ರದ ಈಗಿನ ಸರ್ಕಾರ ತಿಳಿಸಿದೆ. ಅಸಲಿಗೆ ಈ ಪ್ರಕರಣದ ತನಿಖೆ ಈಗ ತಾನೇ ಆರಂಭವಾಗಿದ್ದು, ಇದು ಎಲ್ಲಿಗೆ ಹೋಗಿ ತಲುಪುತ್ತೆ, ಈ ಪ್ರಕರಣದಲ್ಲಿ ಯಾರ್ಯಾರಿಗೆ ಶಿಕ್ಷೆ ಆಗತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಆದ್ರೆ ಈಗ ಅಪವಿತ್ರಗೊಂಡ ದೇವಾಲಯವನ್ನ ಪವಿತ್ರಗೊಳಿಸೋದಕ್ಕೆ ಆಂಧ್ರ ಸರ್ಕಾರ ಹೋಮ ಹವನದ ಮೊರೆ ಹೋಗಿದೆ. ಇವತ್ತು ಎಲ್ಲಾ ರೀತಿಯ ಪೂಜೆಗಳು ಕೂಡ ಆರಂಭವಾಗಿದೆ. ಇತ್ತ ಪವನ್ ಕಲ್ಯಾಣ್ ಕೂಡ Jagan ವಿರುದ್ಧ ಕಿಡಿಕಾರಿದ್ದಾರೆ. ಜೊತೆಗೆ ಧರ್ಮ ರಕ್ಷಣೆಗೆ ಎಲ್ಲರೂ ಒಗ್ಗಟ್ಟಾಗೋಣ ಅಂತ ಕರೆ ಕೂಡ ನೀಡಿದ್ದಾರೆ. ಈ ವಿಷಯದಲ್ಲಿ ಯಾರದೇ ತಪ್ಪಾಗಿದ್ರೂ ಅವರಿಗೆ ಶಿಕ್ಷೆ ಆಗಲಿ. ಸರ್ವ ಧರ್ಮಗಳ ಸಮಾನತೆಗೆ ಹೆಸರಾದ ಭಾರತದಲ್ಲಿ ಒಂದು ಧರ್ಮದ ಪ್ರಚಾರಕ್ಕಾಗಿ ಮತ್ತೊಂದು ಧರ್ಮದವರ ಭಾವನೆಗಳಿಗೆ ಧಕ್ಕೆ ತರೋ ಕೆಲಸ ಇನ್ನಾದ್ರೂ ನಿಲ್ಲಲಿ ಅನ್ನೋದು ಎಲ್ಲರ ಆಶಯ. ಈ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.